ಇದಾಗ್ಲಿ ಅದೊಂದು ಇದೇ ಆಗಿ ಹೋಗಿದೆ. ಅದು ಇನ್ನು ಫ್ಯಾಷನ್ ಆಗಿ ಉಳಿಬಾರ್ದು. ಅದು ಧಾರ್ಮಿಕತೆಯಲ್ಲಿ ಯಾವ ರೀತಿಯಲ್ಲಿ ಸನಾತನ ಧರ್ಮ ಅಡಿಪಾಯ ಹಾಕಿಕೊಟ್ಟಿದೋ ಅದೇ ರೀತಿಯಲ್ಲಿ ಅದ ಅದರ ಪ್ರತಿಯೊಂದು ರೀತಿ ನೀತಿಗಳು ಯಾವ್ದಿದೆ. ಈಗ ಯುಗಾದಿ ಅಂತ ಹೇಳಿದ್ರೆ ಎಳ್ಳು ಬೆಲ್ಲ ಹಂಚೋ ಇದು ಅಂತ ರೀತಿಯಲ್ಲಿ ನಾವು ನಡೆಸ್ತೀವಿ ಸಂಕ್ರಾಂತಿಗಾಗ್ಲಿ ಯುಗಾದಿಗಾಗ್ಲಿ. ಈಗ ಆ ಕಡೆ ನಾರ್ತ್ ಕಡೆ ನಾವು ನೋಡ್ತಾ ಬಂದ್ರೆ ಗುಡಿಪಾಡಿ ಅಂತ ಕರಿತೀವಿ, ಅದನ್ನ ಇಲ್ಲಿ ನಾವು ಯುಗಾದಿ ಅಂತ ಕರಿತೀವಿ. ಸೊ ಆ ಹೆಸರುಗಳು ವಿಭಿನ್ನ ಇರ್ಬೋದು, ಆದ್ರೆ ಅದನ್ನ ಆಚರ್ ಆಚರಿಸ್ಕೊಂಡು ಬರೋ ರೀತಿ ನೀತಿಗಳಾಗ್ಲಿ, ಅಲ್ಲಿ ಯಾಗಗಳಾಗ್ಲಿ, ಅಥವಾ ಬೇರೆ ಯಾವುದೇ ರೀತಿ ಸಂಸ್ ಹಿಂದೂ ಸಂಸ್ಕೃತಿಗೆ ಸಂಬಂಧಪಟ್ಟಂತ ಕಲ್ಚರಲ್ ಇವೆಂಟ್ಸ್ ಆಗಿರ್ಲಿ, ಧಾರ್ಮಿಕ
ರಾಜ್ಯ ರಾಜ್ಯ ಕಾರ್ಯಾಧ್ಯಕ್ಷರಾಗಿ ಪುನೀತ್ ಸುವರ್ಣ ಕೆಪಿ, ರಾಜ್ಯ ಪ್ರಧಾನ ಕಾರ್ಯದರ್ಶಿಯಾಗಿ ಪುನೀತ್ ಬಿ ರಾವ್, ರಾಜ್ಯ ಕಾರ್ಯಾಧ್ಯಕ್ಷ ಕಾರ್ಯದರ್ಶಿಯಾಗಿ ರಘು ಕೆ, ರಾಜ್ಯ ಉಪಾಧ್ಯಕ್ಷರುಗಳಾಗಿ ದಿನೇಶ್ ಕೆಕೆ, ಶಂಕರ್, ಮೋಹನ್ ಕುಮಾರ್, ಯುವಕ ಸಭಾ ಅಧ್ಯಕ್ಷರಾಗಿ ಬ್ರಹ್ಮ.
ಹಿಂದೂ ಧಾರ್ಮಿಕ ಸಂಸ್ಕೃತಿ ಹಾಗೂ ಇದರ ಮೂಲ ಉದ್ದೇಶ ಏನಾಗಿತ್ತು ಅಂತ ಹೇಳಿದ್ರೆ ಅಖಂಡ ಹಿಂದೂ ರಾಷ್ಟ್ರ ನಮ್ಮ ಸಂಕಲ್ಪ ಅಂತ ನಾವು ಇದನ್ನ ನಿಶ್ಚಯಿಸಿದ್ವಿ. ಸೊ ಸಾವರ್ಕರ್ ಅವರ ಅವಧಿಯಲ್ಲಿ ಇದನ್ನ ಆಲ್ ಇಂಡಿಯಾ ಹಿಂದೂ ಮಹಾಸಭೆಯಿಂದ ಅಖಿಲ್ ಭಾರತ್ ಹಿಂದೂ ಮಹಾಸಭಾ ಅಂತ ಹೇಳಿ ಮರುನಾ ಮರುನಾಮಕರಣ ಮಾಡಲಾಯಿತು. ಸೊ ಈಗ ಏನು ಅಂತ ಹೇಳಿದ್ರೆ, ಈಗ ರಾಜ್ಯದ ಸಮಿತಿಗಳ ಪಟ್ಟಿನ ಈಗಾಗಲೇ ನಮ್ಮ ಮಹಿಳಾ ಕಾರ್ಯಾಧ್ಯಕ್ಷರು ಹೇಳಿದ್ದಾರೆ. ಸೊ ಮುಂದನೇದಾಗಿ ಏನು ಅಂತ ಹೇಳಿದ್ರೆ ಜಿಲ್ಲಾ ಹಾಗೂ ತಾಲೂಕು, ಈಗ ಆಲ್ರೆಡಿ ಜಿಲ್ಲೆಗಳಲ್ಲಿ, ತಾಲೂಕುಗಳಲ್ಲಿ, ವಾರ್ಡ್ಗಳಲ್ಲಿ ನಮ್ದು ಸಮಿತಿಗಳಿದೆ. ಸೊ ಮುಂಬರುವಂತ ಎಲ್ಲ ಎಲೆಕ್ಷನ್ಗಳಲ್ಲಿ ಆಗಿರ್ಬೋದು, ಯಾವುದೇ ರೀತಿಯ ಸಮಾಜದ ಯಾವುದೇ ರೀತಿ ಹಿಂದೂ ಧರ್ಮಕ್ಕೆ ಅನುಗುಣವಾಗುವಂತ ಹಿಂದೂಗಳಿಗೆ ಹಿಂದೂಗಳೇ ಸರ್ವ ಪ್ರಥಮರು, ಹಿಂದೂ ರಾಷ್ಟ್ರ ಅಂತ ನಾವು ಯಾವತ್ತು ಪರಿಕಲ್ಪನೆ ಮಾಡಿದ್ವು ಅವಾಗಲೇ ನಾವು ಅದಕ್ಕೆ ಒಂದು ಟ್ಯಾಗ್ ಲೈನ್ ಅನ್ನು ಕೊಟ್ವಿ. ಸೊ ಹಿಂದೂಗಳಿಂದ ಹಿಂದೂಗಳಿಗಾಗಿ ಹಿಂದೂಗಳಿಗೋಸ್ಕರ ಇರುವಂತಹ ಪಕ್ಷ. ಈಗ ನೀವೆಲ್ಲರೂ ನೋಡ್ತಾ ಇದ್ದೀರಾ, ನಾವಿಲ್ಲಿ ಯಾರ ಪರನೂ ಅಲ್ಲ, ಯಾರ ವಿರೋಧನೂ ಅಲ್ಲ. ಆದ್ರೆ ಇವತ್ತು ನಾವೇ ಒಂದು ಕಾಲದಲ್ಲಿ ಗೆಲ್ಸ್ಕೊಂಡು ಬಂದಿರುವಂತ ಬಿಜೆಪಿ ಅವರು ಕೂಡ ಇವತ್ತು ಹಿಂದುತ್ವದಿಂದ ಸ್ವಲ್ಪ ಹಿಂಸರಿದಿದ್ದಾರೆ. ಸೊ ಹಾಗಾಗಿ ಅನೇಕ ಹಿಂದೂ ಪರ ಸಂಘಟನೆಗಳ ಜೊತೆ ನಾವು ಚರ್ಚೆ ಮಾಡಿ, ನಮ್ಮ ಅಧ್ಯಕ್ಷರ ಸಮ್ಮುಖದಲ್ಲೇ ನಾವು ಚರ್ಚೆ ಮಾಡಿದೀವಿ. ಅನೇಕ ಈಗ ಪರಶುರಾಮ ಸೇನೆ ಆಗಿರ್ಬೋದು, ಅಥವಾ ಶ್ರೀರಾಮ್ ಸೇನೆ, ರಾಮ್ ಸೇನೆ ಇಂಥ ಅನೇಕ ಸಂಘಟನೆ, ಬಜರಂಗಿ ಸೇನೆ ಇಂಥ ಅನೇಕ ಸಂಘಟನೆಗಳೆಲ್ಲ ಒತ್ತಾಯ ಮೇಲೆಗೆ ಮತ್ತೆ ಅಖಿಲ ಭಾರತೀಯ ಹಿಂದೂ ಮಹಾಸಭಾನ ರಿಫರ್ನಿಶ್ ಮಾಡಿ, ಅಂದ್ರೆ ಕೆಲವು ಗೊಂದಲಗಳೆಲ್ಲ ಇತ್ತು ಅದನ್ನೆಲ್ಲ ನಿವಾರಣೆ ಮಾಡಿಬಿಟ್ಟು ಈಗ ಮತ್ತೆ ಹೊಸ ನೂತನ ಸಮಿತಿಯೊಂದಿಗೆ, because ಈಗ ಜನಗಳಿಗೆ ಜನಗಳು ರೋಸಿ ಹೋಗಿದ್ದಾರೆ. ಯಾಕೆ ರೋಸಿ ಹೋಗಿದ್ದಾರೆ ಅಂತ ಹೇಳಿದ್ರೆ, ಈಗ ಎಲ್ರು ಮೇಲುಗಡೆ, ಈಗ ನಾವು ಅಷ್ಟೇ ವೈಯಕ್ತಿಕವಾಗಿ ನೋಡಕ್ ಹೋದ್ರು ನಾವಾಗ್ಲಿ ಅಧ್ಯಕ್ಷರಾಗ್ಲಿ ಎಲ್ಲರೂ ಎಲ್ಲರೂ ಅಷ್ಟೇ ಮೋದಿಜಿ ಮುಖ ನೋಡ್ಕೊಂಡು ಓಟ್ ಹಾಕಿದೀವಿ, ಗೆಲ್ಲಿಸ್ತಾ ಬಂದಿದೀವಿ. ಆದ್ರೆ ಇವತ್ತು ಏನಾಗೋಗಿದೆ, ಒಂದು ವ್ಯಕ್ತಿಯ ಮುಖ ನಾವು ನೋಡಿ ಕಾಂಪ್ರಮೈಸ್ ರಾಜಕೀಯ ತರನೇ ಆಗೋಗಿದೆ ಈಗ. ಸೊ ಅದಕ್ಕೋಸ್ಕರ ಆಲ್ಮೋಸ್ಟ್ ಒಂದು ಇಪ್ಪತ್ತರಿಂದ ಮೂವತ್ತು ಸಾವಿರ ಹಿಂದೂ ಹೆಣ್ಮಕ್ಳು ಅಥವಾ ತಾಯಿಯಂದಿರನ್ನ ಸೇರಿಸ್ಬಿಟ್ಟು ಧಾರ್ಮಿಕ ವಿಚಾರ ಏನಿದೆ, because ಯಾಕೆ ಅಂತ ಹೇಳಿದ್ರೆ ನೋಡಿ, ಈಗ ನಾವೊಂದು ಮನೆ, ಈಗ ಒಂದು ಮನೆ ಆಗಿರ್ಲಿ ಸಂಸ್ಥೆ ಆಗಿರ್ಲಿ, ಅಲ್ಲಿ ಎಲ್ಲಾನು ನೋಡೋದು ಯಾವ್ದು ಅಂತ ಅಲ್ಲಿ ಅಲ್ಲಿ ಅದನ್ನ ಯಾರು ರೆಪ್ರೆಸೆಂಟ್ ಮಾಡ್ತಾರೆ. ಒಂದು ಹೆಣ್ಣಿಗೆ ನಾವ್ ಯಾಕೆ ಭೂಮಿ ತಾಯಿ ದೇವತೆ ಅನ್ನೋ ಸ್ಥಾನನ ಪ್ರಪ್ರಥಮ ಪೂಜಿತೆ ಅಂತ ಹೇಳಿದ್ರೆ ಭೂಮಿ ತಾಯಿ ಆಗಿರ್ಬೋದು, ಹೆಣ್ಣ ಹೆಣ್ಣು.
ಸೊ ಹಾಗಾಗಿ ಅವ್ರುಗಳಿಂದಾನೆ ಈಗ ಒಂದು ಮನೆಯಿಂದಾನೇ ಸಂಸ್ಕಾರ ಬರ್ಬೇಕು. ಇವತ್ತು ನಮ್ಮ ಹಿಂದೂ ಸಮಾಜ ಆಗಿರ್ಲಿ, ನಮ್ಮ ವಿದ್ಯಾರ್ಥಿಗಳಾಗಿರ್ಲಿ, ಯಾವ್ದ್ಯಾವ್ದೋ ದುಶ್ಚಟಗಳಿಗೆಲ್ಲ ಬಲಿಯಾಗ್ತಾ ಇದ್ದಾರೆ. ಡ್ರಗ್ ಮಾಫಿಯಾ ಆಗಿರ್ಬೋದು ಅಥವಾ ಇಲ್ಲಿಗಲ್ ಆಕ್ಟಿವಿಟೀಸ್ ಆಗಿರ್ಬೋದು, ಎಷ್ಟೋ ಬೇಡದ ಇದುಗಳು ನಡೀತಾ ಇದೆ. ಸೊ ಹಾಗಾಗಿ ಮನೆಗಳಿಂದಾನೇ ಅದು ಬರ್ಬೇಕು.